ಮಾನ್ವಿ ಪಟ್ಟಣದಲ್ಲಿ ಸಾರ್ವಜನಿಕರ ಪರದಾಟ. ಅಪಘಾತವಾದರೆ ಜನರ ಪ್ರಾಣ ಶಿವಾಯ ನಮಃ. ಸಾರಿಗೆ ಇಲಾಖೆ ಅಧಿಕಾರಿಗಳ ದೊಡ್ಡ ನಿರ್ಲಕ್ಷ್ಯ. ಬಿಸಿಲಲ್ಲೇ ನಿಲ್ಲುತ್ತಿರುವ ಸಾರಿಗೆ ಪ್ರಯಾಣಿಕರು. ಶೌಚಾಲಯ ವ್ಯವಸ್ಥೆ ಇಲ್ಲದೆ ಮಹಿಳೆಯರ ಪರದಾಟ. ತಾಲೂಕಾ ಪಂಚಾಯಿತಿ ಹಳೆ ಕಚೇರಿ ಗೋಡೆಗಳೇ ಶೌಚಾಲಯವಾಗಿ ಮಾರ್ಪಾಡು. ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ಸಾರಿಗೆ ಪ್ರಯಾಣಿಕರು ಬಸ್ಗಾಗಿ ಬಿಸಿಲಿನದೇ ರಾಜ್ಯ ಹೆದ್ದಾರಿಯಲ್ಲಿ ನಿಲ್ಲುವ ಪರಿಸ್ಥಿತಿ ಬಂದಿದ್ದು, ಯಾರಾದರೂ ಸತ್ರೆ ಇದಕ್ಕೆ ಯಾರು ಹೊಣೆ ಎಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಸಾರಿಗೆ ಇಲಾಖೆ ಅಧಿಕಾರಿಗಳು ತಾತ್ಕಾಲಿಕ ಬಸ್ ನಿಲ್ದಾಣ ವ್ಯವಸ್ಥೆ ಮಾಡದೇ ಇರುವುದರಿಂದ ನೆರಳಿಲ್ಲವಾಗಿದೆ. ಪ್ರಯಾಣಿಕರಿಗೆ ತಾತ್ಕಾಲಿಕವಾಗಿ ಶೌಚಾಲಯ ವ್ಯವಸ್ಥೆ ಮಾಡದ ಕಾರಣ ತಾಲೂಕು ಪಂಚಾಯಿತಿ ಹಳೆ ಕಚೇರಿ ಗೋಡೆಗಳೇ ಆಸರೆಯಾಗಿದೆ ಎಂದು ಕೆಆರ್ಎಸ್ ಮುಖಂಡರ ಆರೋಪವಾಗಿದೆ. ಸಾರಿಗೆ ಇಲಾಖೆ ಅಧಿಕಾರಿಗಳು ಬಸವ ವೃತ್ತದಲ್ಲಿ ಯಾರೂ ಇಲ್ಲದ ಕಾರಣ ಯಾವ ಸಮಯಕ್ಕೆ ಯಾವ ಬಸ್ ಬರುತ್ತದೆ ಎಂಬುದು ತಿಳಿಯದಾಗಿದೆ. ಇದನ್ನ ಜವಾಬ್ದಾರಿಯುತವಾಗಿ ನೋಡಬೇಕಾದ ಅಧಿಕಾರಿಗಳು ಮನೆಯಲ್ಲಿ ಮಲಗಿದ್ದಾರೆ ಎಂದು ಸಾರ್ವಜನಿಕರು ಆರೋಪ ಮಾಡುತ್ತಿದ್ದಾರೆ. M D Ghouse, N K S T V four news, Manvi.
ನಮಸ್ಕಾರ, ನನ್ನ ಹೆಸರು ಪಂಪಾಪತಿ ಹಡಪದ ಅಂತೇಳಿ. ಇವತ್ತೇನು ಮಾನ್ವಿ ನಗರದಲ್ಲಿ ಬಸವ ವೃತ್ತದಿಂದ ಪುರಸಭೆಯವರೆಗೆ ಏನು ಇವತ್ತು ಸಿ ಸಿ ರಸ್ತೆ ಕಾಮಗಾರಿ ನಡೀತಾ ಇದೆ. ಆ ಕಾಮಗಾರಿ ಹೆಸರಿನಲ್ಲಿ ಇವತ್ತು ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆಗಳನ್ನು ಇಲಾಖೆ ಅಧಿಕಾರಿಗಳು, ಸಂಬಂಧಪಟ್ಟ ಸಾರಿಗೆ ಇಲಾಖೆ ಆಗಿರ್ಬೋದು ಅಥವಾ ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಪಿ ಡಬ್ಲ್ಯೂ ಇಲಾಖೆ ಆಗಿರ್ಬೋದು, ಸಾರ್ವಜನಿಕರಿಗೆ ಕಿರುಕುಳ ನೀಡ್ತಾ ಇದೆ, ಮಾನಸಿಕ ಕಿರುಕುಳ. ಯಾಕಂತಂದ್ರೆ ಇವತ್ತು ಸಾರ್ವಜನಿಕರಿಗೆ ಕನಿಷ್ಠ ಮೂಲ ಸೌಲಭ್ಯ ಒಂದು ಕಾಮಗಾರಿ.
ನಮಸ್ಕಾರ, ನಾನು ಬಸವಪ್ರಭು, ಕೆ ಆರ್ ಎಸ್ ಪಕ್ಷ ಜಿಲ್ಲಾ ಉಪಾಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಕಳೆದ ಒಂದು ತಿಂಗಳಿನಿಂದ ಮಾನ್ವಿ ಬಸ್ ನಿಲ್ದಾಣದ ಹತ್ರ ಬಸವ ಸರ್ಕಲ್ ಇಂದ ಬ- ಬಸ್ ನಿಲ್ದಾಣದ ಹತ್ತಿರ ತನಕ ಒಂದು ಸಿ ಸಿ ಕಾಮಗಾರಿ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ಕಾಮಗಾರಿ ಮಾಡಲಿ, ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಕಾಮಗಾರಿ ನಡೆಸಬೇಕು. ಆದರೆ ಮಾನ್ವಿ ಜನತೆ ನೀವು ನೋಡ್ತಾ ಇರ್ಬೋದು, ಬಸವ ವೃತ್ತದಲ್ಲಿ ಮಾನ್ವಿ ಜನತೆ ಇವತ್ತಿನವರೆಗೂ ಒಂದು ತಿಂಗಳಾದರೂ ಕೂಡ ಅವರಿಗೆ, ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಯಾವುದೇ ಒಂದು ವ್ಯವಸ್ಥೆ ಇಲ್ಲ ಸರ್. ಅವ್ರು ಕೂತ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಲಗೇಜ್ ತಂದಿರ್ತಾರೆ, ಲಗೇಜ್ ಇಡೋದಕ್ಕಾಗಲಿ ಯಾವುದೇ ಒಂದು ವ್ಯವಸ್ಥೆ ಮಾಡಿಲ್ಲ. K S R T C ಅವರು ಯಾವುದೇ ಒಂದು.